ಇದು ರಾಘವೇಂದ್ರ ಬಡಾವಣೆ, ಮೈಸೂರು. ಇಲ್ಲಿರುವಂಥ ಹುಲಿಯಮ್ಮನ ಒಂದು ಉದ್ಭವ ಮೂರ್ತಿ. ಇದು ಕಲ್ಲಿನಲ್ಲೇ ಹುಲಿಯಮ್ಮ ಕೂತಿರುವಂಥ ಒಂದು ಕೆತ್ತನೆ ಇದೆ. ಬಹಳ ಹಳೆಯ ಕಾಲದ್ದು ಅಂತ ಅನಿಸುತ್ತೆ ನೋಡಿದ್ರೆ. ಇದು 30-35 ವರ್ಷಗಳಿಂದ ಇಲ್ಲಿಯ ಜನರಿಗೆ ಇದು ಗೊತ್ತಾಗಿರುವಂಥದ್ದು. ಇದು ಈಗಾಗಲೇ ಬಹಳಷ್ಟು ಪ್ರಸಿದ್ಧಿಯನ್ನು ಕೂಡ ಪಡ್ಕೊಂಡಿದೆ. ಇಲ್ಲಿಗೆ ಬಂದು ಕೇಳಿದವ್ರಿಗೆ ಆ ದೇವಿ ಯಾವತ್ತೂ ಕೂಡ ಇಲ್ಲ ಅಂದಿಲ್ಲ, ಕರುಣಿಸಿದಾಳೆ. ಬಹಳ ಶಕ್ತಿವಂತ ದೇವಿ ಇದು. ಇದು ಮೈಸೂರಿನ ರಾಘವೇಂದ್ರ ಬಡಾವಣೆಯಲ್ಲಿದೆ. ಇದರ ಪೂಜೆಯನ್ನು ದಿನನಿತ್ಯ ನೆರವೇರಿಸುವಂಥ ಶ್ರೀಮತಿ ಇಂದ್ರಾಣಿಯವರಿದ್ದಾರೆ. ಅವ್ರನ್ನೇ ಇದ್ರ ಬಗ್ಗೆ ಮಾತನಾಡೋಣ.
ನಮಸ್ಕಾರ. ದೇವಸ್ಥಾನ ರಾಘವೇಂದ್ರ ಬಡಾವಣೆ 3ನೇ ಕ್ರಾಸಲ್ಲಿ ಇರೋಂಥದ್ದು. ಇದು ಉದ್ಭವ ಮೂರ್ತಿ ಹೌದು. ಅದು 30-35 ವರ್ಷಗಳ ಹಿಂದದ್ದು. ಇಲ್ಲಿ ಆವಾಗ ಜನಸಂಖ್ಯೆ ಅಷ್ಟು ಜಾಸ್ತಿ ಇಲ್ಲದೆ ಇರೋದ್ರಿಂದ ಹೆಚ್ಚು ಜನ ಸೇರಿ ಮಾಡ್ತಾ ಇರಲಿಲ್ಲ. ಈಗ ಎಲ್ಲ ಊರೆಲ್ಲ ಜನ ಜಾಸ್ತಿ ಆದದ್ರಿಂದ ಎಲ್ಲ ಸೇರಿ ವಿಜೃಂಭಣೆಯಿಂದ ಆ ತಾಯಿನ ಆಚರಿಸಿದ್ದಾರೆ. ನಿನ್ನೆ ಕೂಡ ಚಾಮುಂಡೇಶ್ವರಿ ಹಬ್ಬ ಅಂತ ತುಂಬ ವಿಜೃಂಭಣೆಯಿಂದನೇ ಮಾಡಿದ್ರು. ದಯಮಾಡಿ ಬನ್ನಿ.